ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲೆಯ ಶಾಲಾ ಕಾಲೇಜು ಮಕ್ಕಳಿಗೆ ಅಂತಾರಾಷ್ಟ್ರೀಯ ಮಾದಕ ವಸ್ತು ಮುಕ್ತ ದಿನಾಚರಣೆಯನ್ನು ಆಚರಣೆ ಮಾಡಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಂಡಿ ತಾಲೂಕಿನ ರಬಕವಿ ನಗರದ ಎಲ್ಲ ಶಾಲಾ ಕಾಲೇಜಿಗೆ ತೆರಳಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧಿಕೃತ ಅಧೀಕ್ಷಕರು ಶ್ರೀ ಅಮರನಾಥ್ ರೆಡ್ಡಿ ಅವರ ಆದೇಶದಂತೆ ಸ್ಥಳೀಯ ರಬಕವಿ ಪೊಲೀಸ್ ಠಾಣೆಯ ಎಎಸ್ಐ ಶ್ರೀ ರಜಪೂತ್ ಕರ್ಣ ಅವರ ಸಿಬ್ಬಂದಿಯವರ ನೇತೃತ್ವದಲ್ಲಿ ಶಾಲೆಯ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಮಕ್ಕಳಿಗೆ ಪ್ರತಿಜ್ಞಾ ಬೋಧನೆ ಮಾಡಿದರು. ನಂತರ ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಮತ್ತು ಪೋಷಕರು ಸೇರಿದಂತೆ ಇಂದಿನ ಯುವ ಜನತೆಗೆ ಸಹಕಾರ ಸಹಾಯ ಅವಶ್ಯಕತೆವಾಗಿದೆ ಎಂದು ಶ್ರೀ ಎಎಸ್ಐ ಶ್ರೀ ರಜಪೂತ್ ಕರ್ಣ ಹೇಳಿದರು. ಭವಿಷ್ಯತ್ತಿನ ಕಾಲದಲ್ಲಿ ಉತ್ತಮ ಪ್ರಜೆಗಳಾಗಲು ಮತ್ತು ಉತ್ತಮ ಸಮಾಜ ನಿರ್ಮಿಸಲು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆಗೆ ತನ್ನ ಗಮನ ಹರಿಸಬೇಕು. ಯಾವುದೇ ಕಾರಣಕ್ಕೂ ದ್ರವ್ಯ ಮಾದಕ ದ್ರವ್ಯ ವಸ್ತುಗಳ ವ್ಯಸನ ವ್ಯಸನಿಗಳಾಗಬಾರದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದರಿಂದ ಮಾದಕ ವಸ್ತುಗಳಿಂದ ಅತ್ಯಂತ ಜಾಗೃತರಾಗಬೇಕು. ಸ್ವಸ್ಥ ಸಮಾಜದಲ್ಲಿ ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಎಂದು ಮಾಳಿ ಸರ್ ಹೇಳಿದರು.
ವಿದ್ಯಾರ್ಥಿಗಳಾದ ನಾವುಗಳು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮದಂಥ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ ಹಾಗೂ ಇತರರು ಮಾದಕ ದ್ರವ್ಯ ಸೇವಿಸದಂತೆ ಶ್ರಮವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂ ಗೆ ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಅಮರನಾಥ್ ರೆಡ್ಡಿ ಸಾಹೇಬರು ಈ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಲ್ಲಿ ಬೆಳೆಯುವಂತಹ ಈ ಮದ್ಯ ವ್ಯಸನ, ಮಾದಕ ದ್ರವ್ಯಗಳ ವ್ಯಸನವನ್ನು ತಟ್ಟುವುದರ ಮುಖಾಂತರ ತಡೆಗಟ್ಟುವುದರ ಮುಖಾಂತರವಾಗಿ ಸದೃಢವಾದಂತಹ ಭಾರತದ ನಿರ್ಮಾಣದ ಕನಸನ್ನ ಕಂಡಿರ್ತಕ್ಕಂಥದ್ದು ಬಹಳ ನಿಜಕ್ಕೂ ಪ್ರಶಂಸನೀಯ. ಸಾಹೇಬರಿಗೆ, ಅಮರನಾಥ್ ರೆಡ್ಡಿ ಸಾಹೇಬರಿಗೆ ವಿಶೇಷವಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೆ ನಾವು ಅಭಿನಂದನೆಗಳನ್ನ, ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೇವೆ. ಇದರ ಜೊತೆಗೆ ಇವತ್ತು ಭಾರತ ದೇಶ ಸದೃಢವಾಗಿರ್ತಕ್ಕಂಥ ರಾಷ್ಟ್ರ ನಿರ್ಮಾಣ ಆಗುವಲ್ಲಿ ಯುವಕರ, ಬಾಲಕರ, ಬಾಲಕಿಯರ ಪಾತ್ರ ಬಹಳ ಪ್ರಮುಖವಾಗಿದೆ. ಬಹಳಷ್ಟು ಅಧ್ಯಯನದ ವರದಿಗಳು ಹೇಳುವ ರೀತಿಯಲ್ಲಿ ಯುವಕರು, ಯುವತಿಯರು ಬಹಳಷ್ಟು ಜನ ಮಾದಕ ದ್ರವ್ಯ ವ್ಯಸನಗಳಿಗೆ ಆಗೋದ್ರ ಮುಖಾಂತರವಾಗಿ ತಮ್ಮ ದೇಹವನ್ನ, ಆರೋಗ್ಯವನ್ನ ಹದಗೆಡಿಸ್ಕೊಳ್ತಾ ಇದ್ದಾರೆ. ತಮ್ಮ ಆರೋಗ್ಯವನ್ನು ಹದಗೆಡಿಸಿಕೊಳ್ಳೋದ್ರ ಮುಖಾಂತರವಾಗಿ ಪರೋಕ್ಷವಾಗಿ ಅದು ಕೌಟುಂಬಿಕ ಜೀವನದ ಮೇಲೆ ಪ್ರಭಾವ ಬೀರ್ತದೆ. ಕೌಟುಂಬಿಕ ಜೀವನ ಹಾಳಾದಂತೆ ಸಾಮಾಜಿಕ ಜೀವನವೂ ಕೂಡ ಹಾಳಾಗ್ತದೆ. ಸಾಮಾಜಿಕ ಜೀವನ ಹಾಳಾದಂತೆ ಇಡೀ ದೇಶದ ಸದೃಢ ಭವಿಷ್ಯವೇ ಹಾಳಾಗ್ತದೆ ಅನ್ನುವ ಕಾರಣಕ್ಕಾಗಿ ಮಾದಕ ದ್ರವ್ಯವನ್ನ ಯಾರೂ ಕೂಡ ಸೇವಿಸದೇನೆ ಗಾಂಜಾ, ಅಫೀಮು, ಡ್ರಗ್ಸು, ಬೇರೆ ಬೇರೆ ತಂಬಾಕು ಸೇವನೆ, ಮಾದಕ ವಸ್ತುಗಳಾಗಿರ್ತಕ್ಕಂಥ ಸಾರಾಯಿ, ಆಮೇಲೆ ಸಿಗರೇಟು, ಇವುಗಳನ್ನ ಯಾವುದನ್ನೂ ಕೂಡ ಸೇವಿಸದೇನೆ ಸದೃಢವಾಗಿರ್ತಕ್ಕಂಥ ಆರೋಗ್ಯವನ್ನು ಇಟ್ಟುಕೊಂಡ್ರೆ ಈ ದೇಶದ ಶಕ್ತಿಯನ್ನ, ಈ ದೇಶದ ಭವಿಷ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ನಾಗರಿಕರನ್ನ, ಬಾಲಕರನ್ನ ಕೊಟ್ಟಂತ ಆಗ್ತದೆ ಎನ್ನುವಂತ ವಿಚಾರಧಾರೆಯನ್ನು ಇಟ್ಟುಕೊಂಡು ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನಿಂದ ನಾವು ಸಂಕಲ್ಪ ಮಾಡಬೇಕಾಗಿದೆ, ನಾವು ಸೇವಿಸುವುದಷ್ಟೇ ಅಲ್ಲದೇನೆ ಇಂತಹ ಮಾದಕ ದ್ರವ್ಯಗಳನ್ನು ಎಲ್ಲಾದರೂ ಸಾಗಾಣಿಕೆಯನ್ನು ಮಾಡ್ತಕ್ಕಂಥದ್ದು ಕಂಡು ಬಂದರೆ ಅಥವಾ ಅಂತದನ್ನು ಸೇವಿಸುವಂತದ್ದು ವ್ಯಕ್ತಿಗಳು ಕಂಡು ಬಂದರೆ ತಕ್ಷಣವೇ ನಾವು ಪೊಲೀಸ್ ಇಲಾಖೆಗೆ ಸಿಬ್ಬಂದಿಗೆ ಅವ್ರ ಗಮನಕ್ಕೆ ತರುವುದರ ಮುಖಾಂತರವಾಗಿ ಅದನ್ನು ತಡೆಗಟ್ಟುವಂತ ಕೆಲಸವನ್ನು ಮಾಡ್ತಕ್ಕಂಥ ಜವಾಬ್ದಾರಿಯೂ ಕೂಡ ನಮ್ದಾಗಿದೆ. ನಾವು ಯಾರು ಮಾದಕ ದ್ರವ್ಯಗಳನ್ನು ಸೇವಿಸೋದಿಲ್ಲ ಎನ್ನುವಂತ ಪ್ರತಿಜ್ಞೆ ಮಾಡಿದ್ದೇವೆ ನಿಜ. ಆದರೂ ಸಹಿತ ಯಾರಾದರೂ ಮಾಡುವಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ, ಅಂತಹ ಗಾಂಜಾ, ಅಫೀಮ್ಗಳನ್ನ ಅಕ್ರಮವಾಗಿ ಸಾಗಿಸ್ತಕ್ಕಂಥ ಕಂಡು ಬಂದಲ್ಲಿ ನಾವು ತಕ್ಷಣವೇ ಡಬಲ್ ಒನ್ ಟೂಗೆ ಒನ್ ಒನ್ ಟೂಗೆ ಕರೆ ಮಾಡಿ ಪೊಲೀಸ್ ಇಲಾಖೆಗೆ ತಿಳಿಸಿದಲ್ಲಿ ನಾವು ರಾಷ್ಟ್ರವನ್ನ ಕಟ್ಟತಕ್ಕಂಥ ಕೆಲಸದಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡದಂಗೆ ಆಗ್ತದೆ ಎನ್ನುವಂತಹ ಅಭಿಪ್ರಾಯ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸಿ, ಇಂತಹ ಒಂದು ಅ- ಆ ಒಳ್ಳೆಯ ಕಾರ್ಯಕ್ರಮವನ್ನು ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದ್ದಕ್ಕೆ ವಿಶೇಷವಾಗಿ ಎಸ್ ಪಿ ಸಾಹೇಬ್ ರಮಣದತ್ತ ರೆಡ್ಡಿ ಸಾಹೇಬರಿಗೆ, ನಮ್ಮ ರಜಪೂತ್ ಸರ್ ಅವರಿಗೆ, ದೊಡ್ಡ ಡಿ ಸರ್ ಅವರಿಗೆ ಮತ್ತು ಬಸ್ಮೆ ಅವರಿಗೆ, ಇಲಾಖೆ ಪೊಲೀಸ್ ಇಲಾಖೆಯವರಿಗೆ, ಭಾಗವಹಿಸಿ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಶಾಲೆಯ ಸಿಬ್ಬಂದಿಯವರಿಗೆ ಮತ್ತು ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಇದನ್ನ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನ ನಿರ್ಮಾಣ ಮಾಡಲು ನಾವೆಲ್ಲ ಕಂಕಣಬದ್ಧರಾಗಲಿ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳು ವಿರಾಮ ನೀಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ದಿನವನ್ನು ನಾವು ಆಚರಣೆ ಮಾಡಬೇಕು, ಅದನ್ನು ನಾವು ನಮ್ಮ ಜೀವನದೊಳಗೆ ಪಾಲಿಸಬೇಕು ಅಂತಂತಕ್ಕಂಥದ್ದನ್ನು ಹೇಳಿದರು. ಮಾದಕ ದ್ರವ್ಯ ಅಂತಂದ್ರೆ ಅದರಿಂದ ನಿಕೋಟಿನ್ ಅಂತಕ್ಕಂಥ ಒಂದು ಪದಾರ್ಥ ನಮ್ಮ ದೇಹವನ್ನು ಸೇರ್ತು ಅಂತಂದ್ರೆ ನಮ್ಮ ನರಮಂಡಲದ ಮೇಲೆ ಅದು ಪರಿಣಾಮವನ್ನು ಬೀರ್ತೈತಿ. ನಾವು ನಮ್ಮ ಬುದ್ಧಿ ಸ್ಥಿಮಿತದೊಳಗಿರಂಗಿಲ್ಲ. ನಾವು ಇಲ್ಲ ಸಲ್ಲದ ಒಂದು ಅನೈತಿಕ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದಕ್ಕೆ ಅದು ಪ್ರೇರಣೆ ನೀಡ್ತೈತಿ. ಅಂತ ಒಂದು ಚಟುವಟಿಕೆಗಳಲ್ಲಿ ನಾವು ಪಾಲ್ಗೊಂಡಿದ್ದ ಆದ್ರೆ ಸಮಾಜದ ಒಂದು ಸ್ವಾಸ್ಥ್ಯವನ್ನು ನಾವು ಹಾಳು ಮಾಡಿದಂಗೆ ಆಗ್ತದ, ವೈಯಕ್ತಿಕವಾಗಿ ಆರೋಗ್ಯವೂ ಕೂಡ ಹಾಳಾಗ್ತದ ಅಂತಕ್ಕಂಥ ಮಾತನ್ನ ಹಲ್ಕುರ್ಕಿ ಗುರುಗಳು ಹೇಳಿದ್ರು. ಆದುದರಿಂದ ನೀವಾಗ್ಲಿ, ನಿಮ್ಮ ಮನೆಯೊಳಗೆ ನಿಮ್ಮ ತಂದೆ ತಾಯಿಗಳಾಗಲಿ, ಅಕ್ಕಪಕ್ಕದವರಾಗ್ಲಿ, ಯಾರೇ ಈ ರೀತಿಯಾದಂತಹ ದುಶ್ಚಟಗಳನ್ನ ಮಾಡ್ತಾ ಇದ್ರು ಅಂದ್ರೆ ಅವರಿಗೆ ಪ್ರೀತಿಯಿಂದ ಮತ್ತು ತಿಳುವಳಿಕೆ ನೀಡುವುದರ ಮುಖಾಂತರ ತಡೆಗಟ್ಟುವಂತ ಪ್ರಯತ್ನ ನಾವು ನೀವೆಲ್ಲ ಕೂಡಿ ಮಾಡಿದಾಗ ಮಾತ್ರ ಇವತ್ತ ನಾವು ದಿನಾಚರಣೆಯನ್ನ ಆಚರಣೆ ಮಾಡಿರುವುದು ಕೂಡ ಸೂಕ್ತ ಆಗ್ತೈತಿ ಅನ್ನುವಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮವನ್ನ ನಮ್ಮ ಶಾಲೆಯೊಳಗ ಹಮ್ಮಿಕೊಳ್ಳುವುದಕ್ಕೆ ಆಗಮಿಸಿ ತಮ್ಮ ಒಂದು ವಿನಂತಿಯನ್ನ ಮಾಡಿಕೊಂಡಂತ ಪೊಲೀಸ್ ಇಲಾಖೆಯ ಸರ್ವ ಸಿಬ್ಬಂದಿ ವರ್ಗಕ್ಕೂ ಹಾಗೂ ನಮ್ಮ ಒಂದು ಈ ಆವರಣದೊಳಗಿರ್ತಕ್ಕಂಥ ಅಂಗಸಂಸ್ಥೆಗಳಾಗಿರುವಂತ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆ ಆಗಿರ್ಬೋದು.
ಉಪಸ್ಥಿತಿಯಲ್ಲಿ ಆರಕ್ಷ ಇಲಾಖೆ ಸಿಬ್ಬಂದಿ ಮತ್ತು ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಮುದ್ದು ಮಕ್ಕಳು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಡ್, ಕಬನಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.